ಸಾರಿ ಪೆಟ್ರೋಲ್ ಜಾಸ್ತಿ ಮಾಡ್ತಾ ಇದ್ರು, ಅದಕ್ಕೆ ಒಂದ್ ರೂಪಾಯಿ ಎರಡು ರೂಪಾಯಿ ಡೀಸೆಲ್ ಕಡಿಮೆ ಮಾಡ್ತಾ ಇದ್ರು. ಸರಿ, ಕೇಂದ್ರ ಸರ್ಕಾರ ಬಂದು ಕಡಿಮೆ ಮಾಡ್ತು ಎರಡು ರೂಪಾಯಿನ. ಇವ್ರು ಏಕಾಏಕಿ ಎಲೆಕ್ಷನ್ ಮುಗಿದ ಇಮ್ಮಿಡಿಯೇಟ್ಲಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ರು. ಪ್ರೈವೇಟ್ ಬಸ್ ಅವ್ರು ಎಲ್ಲಿ ಹೋಗ್ತಾರೆ ಸಾರ್? ನಮಗೂ ಅರ್ಥ ಮಾಡ್ಕೋಬೇಕಲ್ಲ ಸರ್ಕಾರ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ.
ಮಹಿಳೆಯರೆಲ್ಲ ಫ್ರೀ ಬಸ್ಸಲ್ಲಿ ಹೋಗ್ತಾರೆ. ಅದರಲ್ಲಿ ಈ ಡೀಸೆಲ್ ರೇಟ್ ಅಂದರೆ ನಾವು ಟ್ಯಾಕ್ಸ್ ಕಟ್ಟೋಕ್ಕೂ ಕಾಸಿರೋಲ್ಲ. ಈಗಲೇ ಲಾಸಲ್ಲಿ ನಡೀತಾ ಇರೋದು ಗಾಡಿಗಳು.
ಇವರು ಜನ ಉದ್ಧಾರ ಮಾಡ್ತೀವಿ, ನಾವು ಜನಕ್ಕೆ ಹೆಲ್ಪ್ ಮಾಡ್ತೀವಿ, ಐದೈದು ಯೋಜನೆಗಳು ಕೊಡ್ತೀವಿ ಅಂತ ಏನ್ ಕೊಟ್ಟು ಏನ್ ಪ್ರಯೋಜನ ಮಾಡ್ತಾರೆ? ಬೇಳೆ ಐಟಮ್ ಜಾಸ್ತಿ ಮಾಡೋರೆ, ಅಕ್ಕಿ ಐಟಮ್ ಜಾಸ್ತಿ ಮಾಡೋರೆ, ಎಣ್ಣೆ ಐಟಮ್ ಜಾಸ್ತಿ ಮಾಡೋರೆ, ಕುಡಿಯೋ ಎಣ್ಣೆ ಪ ಎಣ್ಣೆನೂ ಜಾಸ್ತಿ ಮಾಡೋರೆ. ಇವತ್ತು ಡೀಸೆಲ್ ಬೆಲೆನೂ ಜಾಸ್ತಿ ಮಾಡೋರೆ. ಇದ್ದಕ್ಕಿದ್ದಂಗೆ ಸಡನ್ ಆಗಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡೋರೆ. ಏನಂತ ಮಾತಾಡ್ತೀರಾ?
ಅಲ್ಲ, ನಾವು ಇವಾಗ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರೆ ಸರೋತದ. ಡೀಸೆಲ್ ಬರೀ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರೆ ಪ್ರಾಬ್ಲಮ್ ತಾನೆ, ಖುಷಿಯಲ್ಲಾಗುತ್ತೆ.
ಅದನ್ನೇ ಕೇಳ್ತಾ ಇರೋದು. ಯಾಕಂದ್ರೆ ಇಷ್ಟು ದಿನ ಎಲ್ಲ ಲೇಡೀಸ್ಗೆಲ್ಲ ಫ್ರೀ ಬಿಟ್ಬಿಟ್ರು,
ಅದೊಂದು ಲಾಸು. ಇವು ಪ್ರತಿಯೊಂದು ಪ್ರೈವೇಟ್ ಅಲ್ಲಿ ಲಾಸೇ ಆಗುತ್ತೆ, ಲಾಭ ಯಾವುದು ನಡೀತಾ ಇಲ್ಲ ಸರ್.
ನಮ್ಗೆ ಜಾಸ್ತಿ ಬೇಜಾರಾಗ್ತಾ ಇದೆ ಸರ್.
ಯಾಕೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಣ್ಣ?
ಈ ಆಧಾರ್ ಕಾರ್ಡ್ ಒಂದು ಮಹಿಳೆಯರೆಲ್ಲ ಫ್ರೀ ಬಸ್ಸಲ್ಲಿ ಹೋಗ್ತಾರೆ. ಅದರಲ್ಲಿ ಈ ಡೀಸೆಲ್ ರೇಟ್ ಅಂದರೆ ನಾವು ಟ್ಯಾಕ್ಸ್ ಕಟ್ಟೋಕ್ಕೂ ಕಾಸಿರೋಲ್ಲ. ಈಗಲೇ ಲಾಸಲ್ಲಿ ನಡೀತಾ ಇರೋದು ಗಾಡಿಗಳು. ಮತ್ತೆ ಈ ಡೀಸೆಲ್ ರೈಸ್ ಮಾಡಿದ್ರೆ ಏನು ಮಾಡೋದು?
ಈಗ ಮಹಿಳೆಯರಿಗೆ ಫ್ರೀ ಸ್ಕೀಮ್ ಕೊಟ್ಟು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು.
ವರ್ಷ ಆಯಿತು.
ಈಗ ಈ ವರ್ಷದಲ್ಲಿ ನಿಮ್ಮ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಹೆಂಗಿದೆ ನಿಮ್ಮ ಆದಾಯ?
ಆದಾಯ ಇಲ್ಲ ಸರ್, ಆದಾಯ ಶೂನ್ಯ ಆಗಿದೆ.
ಈಗ ಟ್ಯಾಕ್ಸ್ಗಳೆಲ್ಲ ನೀವು ಮುಂಚೆ ಎಷ್ಟು ಕಟ್ತಾ ಇದ್ರು ಅಷ್ಟು ಕಟ್ಟಲೇಬೇಕು.
ಅಷ್ಟು ಕಟ್ಟಲೇಬೇಕು. ಇನ್ನೂ ಜಾಸ್ತಿ ಮಾಡವ್ರೆ, ಟೈರ್ದು ಟ್ಯಾಕ್ಸ್ ಎಲ್ಲ ಜಾಸ್ತಿ ಮಾಡವ್ರೆ. ಮನವಿ ಅಂದರೆ ಆಧಾರ್ ಕಾರ್ಡ್ ನಿಲ್ಲಿಸ್ಬೇಕಷ್ಟೇ, ಒಂದೇ ಮನವಿ. ಎಲ್ಲರಿಗೂ ಸಮಾನ ಬಿಡಬೇಕು. ಇನ್ನು ನಾವು ಟಿಕೆಟ್ ರೈಸ್ ಮಾಡಿದ್ರೆ ಜನ ಹತ್ತಲ್ಲ, ಇರೋ ಬರೋ ಒಂದು ಎರಡು ಟಿಕೆಟು ಹತ್ತಲ್ಲ.
ಹಾಗೆ ಅದ್ರ ಜೊತೆಗೆ ಈಗ ಡೀಸೆಲ್ ರೇಟ್ ಕೂಡ ಜಾಸ್ತಿ ಆಗಿರೋ
ಜಾಸ್ತಿ ಆಗಿದೆ, ಮೂರುವರೆ ರೂಪಾಯಿ ಜಾಸ್ತಿ ಆಗಿದೆ.
ಮತ್ತೆ ಈಗ ಟಿಕೆಟ್ ರೇಟ್ ಜಾಸ್ತಿ ಮಾಡ್ತೀರಾ ಏನು?
ಕೆ ಎಸ್ ಆರ್ ಸಿ ಅವ್ರು ಮಾಡೋವರೆಗೂ ನಾವು ಮಾಡೋಂಗಿಲ್ಲ.
ಅದು ರೂಲ್ಸ್ ಇದೆಯಾ?
ಅದು ರೂಲ್ಸ್ ಇದೆ.
ಅವ್ರು ಜಾಸ್ತಿ ಮಾಡ್ತಾರಾ?
ಅವ್ರು ಜಾಸ್ತಿ ಮಾಡ್ತಾರೆ, ಅವ್ರೇನೋ ನಲ್ವತ್ತು ಪರ್ಸೆಂಟ್ ಏನೋ ಜಾಸ್ತಿ ಮಾಡ್ತಾರಂತೆ.
ಯಾವಾಗಿಂದ
ಅನೌನ್ಸ್ ಆಗ್ತಾ ಇದೆ, ಹತ್ರದಲ್ಲಿ ಮಾಡ್ತಾರೆ.
ಈಗ ನಲ್ವತ್ತು ಪರ್ಸೆಂಟ್ ಮತ್ತೆ ಜಾಸ್ತಿ ಆಗುತ್ತಾ ಈಗ?
ಹಾಂ, ಕೆ ಎಸ್ ಆರ್ ಸಿ ಜಾಸ್ತಿ ಆಗುತ್ತೆ ಬೆಲೆ ಗಂಡಸರಿಗೆ, ಫ್ರೀ.
ಟಿಕೆಟ್ ಬೆಲೆ ಗಂಡಸರಿಗೆ, ಹೆಂಗಸರಿಗೆಲ್ಲ ಫ್ರೀ
ಅವ್ನು ಸತ್ತೋಗ್ಬೇಕಷ್ಟೆ.
ಮೂರು ತಿಂಗಳಿಗೆ ನಲವತ್ತೆಂಟು ಸಾವಿರ ಕಟ್ಬೇಕು ಟ್ಯಾಕ್ಸು. ಮೂರು ತಿಂಗಳಿಗೆ ನಲವತ್ತೆಂಟು ಸಾವಿರ ಕಟ್ಬೇಕು ಟ್ಯಾಕ್ಸು. ಅದು ಹೆಂಗೆ ಕಟ್ಟೋದು ಹೇಳಿ? ಎಲ್ಲ ಹೆಂಗಸ್ರಿಗೆಲ್ಲ ಕೆ ಎಸ್ ಆರ್ ಸಿ ಬರ್ತಾಯಿದ್ರೆ ನಮ್ಗೆ ಮ ಗಂಡಸು ಮಾತ್ರ ಬರ್ತಾ ಇದ್ದಾರೆ ಅಷ್ಟೇ. ನಮಗೆ ಲಾಸ್ ಆಗ್ತಾಯಿದೆ. ಡೀಸೆಲ್ ಜಾಸ್ತಿ ಆಗಿದೆ. ಇವರು ಕೆ ಎಸ್ ಆರ್ ಸಿ ಜಾಸ್ತಿ ಮಾಡಿದ್ರೆ ನಾವು ಜಾಸ್ತಿ ಮಾಡ್ತೀವಿ ಟಿಕೆಟು.
ಹಂಗೆ ಅವ್ರು ಜಾಸ್ತಿ ಮಾಡಿಲ್ಲ ಅಂದ್ರೆ ಅವು ನಾವು ಜಾಸ್ತಿ ಮಾಡೋಕೆ ಹೋದರೆ ಪಬ್ಲಿಕ್ ನಮಗೆ ಗಲಾಟೆ ಮಾಡ್ತಾರೆ.
ಹ್ಮ್ ಈಗ ಹೇಗೆ ನಿಮ್ಮ ಪ್ರೈವೇಟ್ ಬಸ್ಗಳು ನಷ್ಟದಲ್ಲಿ ಹೋಗ್ತಾ ಇದೆ ಹೇಗೆ?
ಹಾಂ. ಸರ್?
ಲಾಭದಲ್ಲಿದ್ದಾರಾ ನಷ್ಟದಲ್ಲಿದ್ದಾರಾ ಅಂತ?
ಎಲ್ಲ ಲಾಸ್ದಲ್ಲಿದ್ದೀವಿ ಸರ್.
ಹ್ಮ್
ಎಲ್ಲ ಹೆಂಗಸ್ರೆಲ್ಲ ಹೋಗ್ತಾ ಇದ್ರೆ ಕೆ ಎಸ್ ಆರ್ ಸಿಗೆ, ನಮಗೆ ಮರಿ ಗಂಡಸ್ರೇ ಬರೋದು ನಮಗೆ.
ಹ್ಮ್ ಎಲ್ಲ ಅವರು ನಮ್ಗೆ ಉಪಯೋಗ ಆಗ್ತಾ ಇದೆ ಫ್ರೀ ಬಸ್ಸು ಅಂತೆಲ್ಲ ಹೇಳ್ತಾ ಇದ್ದಾರೆ, ರಾಜ್ಯ ಜನತೆ ಖುಷಿಯಾಗಿದೆ.
ಹಾಂ, ಏನು ಖುಷಿನೇನೋ ಸಿದ್ದರಾಮಯ್ಯ ಮಾಡಿರೋದು, ಅದು ಮಾಡಿ ಸಿದ್ದರಾಮಯ್ಯ ಮಾಡಿದ್ದಾನೆ ಅಷ್ಟೇ.
ಹ್ಮ್ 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 ಏನ್ ಮನವಿ ಮಾಡ್ಕೊಳ್ಳೋದಾದ್ರೆ ಏನ್ ಮನವಿ ಮಾಡ್ಕೊಳಕ್?
ಮ ಏನು ಮನವಿ ಮಾಡಿಕೊಂಡು ನಾವು ನಮಗೇನು ಉಪಯೋಗ ಇಲ್ಲ ಸರ್. ನಮಗೇನು ಕೇಳಿದ್ರು ನಮಗೇನು ನಮಗೆ ಜವಾಬ್ದಾರಿ ನಾವು ಕೊಡಲ್ಲ ಅವರು.
ಹ್ಮ್ ಹ್ಮ್
ಎಲ್ಲ ಕೆ ಗೌರ್ಮೆಂಟ್ಗೆ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಮ್ಮ ಸ್ಕೂಲ್ ಬಸ್ಗೆ ಯಾರೂ ಸಪೋರ್ಟ್ ಮಾಡಲ್ಲ ನಮಗೆ.
ಹ್ಮ್ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ.
ಹಾಂ
ಈ ಮೊದಲೇ ಸರ್ಕಾರ ಬಸ್ಸು ಫ್ರೀ ಬಿಟ್ಬಿಟ್ಟವ್ರೆ ಹೆಂಗಸರಿಗೆ.
ಹಾಂ
ಪ್ರೈವೇಟ್ ಗಾಡಿಗಳ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಅದ್ರ ಜೊತೆ ಗಾಯದ ಮೇಲೆ ಬರೆ ಅಂತ ಪೆಟ್ರೋಲ್ ಡೀಸೆಲ್ ಮತ್ತೆ ಜಾಸ್ತಿ, ಏನ್ ಅನ್ಸುತ್ತೆ?
ಈಗ ನಮ್ಮ ಗಾಡಿನಲ್ಲಿ ಹೆಂಗಸ್ರ ಪ್ರಯಾಣ ಕಮ್ಮಿ, ಆದರೆ ನಮಗೆ ನಷ್ಟ. ಆಲ್ರೆಡಿ ಇವಾಗ ಏನು ಒಂದು ನೂರು ಲೀಟ್ರ್ ಹಿಡಿಯೋ ಗಾಡಿಗೆ ಇವಾಗ ಬೆಲೆ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಉಳಿತಾ ಇರೋದೇ ಒಂದು ಸಾವಿರ ರೂಪಾಯಿ ಉಳಿತಾ ಇದ್ದರೆ ಡ್ರೈವರ್ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ, ಟೈರ್ ಹಾಕೋಕ್ಕಾಗ್ತಾ ಇಲ್ಲ, ಎಲ್ಲ ಕಷ್ಟ ಇದೆ. ಸರ್ಕಾರ ಏನು ನಿರ್ಧಾರ ಮಾಡಿ ಏನಾದರೂ ಒಳ್ಳೇದೇ ಮಾಡಬೇಕು ಹೊತ್ತು ನಮಗೆ ತೊಂದರೆ ಕೊಡೋದಕ್ಕೆ ಬರಬಾರ್ದು.
ಈಗ ಆಗಿರೋ ನಿರ್ಧಾರದ ಬಗ್ಗೆ
ಇವ ಇವಾಗ ಮುಳುಗೋಗಿದ್ದೀವಲ್ಲ ನಾವು, ಏನು ಏನಿಲ್ಲ, ಹೆಸರಿಗೆ ಬಸ್ ಓಡಿಸ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಹಾಂ,
ಮತ್ತೆ ಈಗ ಟಿಕೆಟ್ ಬೆಲೆ ಜಾಸ್ತಿ ಆಗತ್ತಾ ಹೇಗೆ?
ಅದು ಅವರು ನಿರ್ಧಾರ ಮಾಡಿದ್ಮೇಲೆ ನಾವು ನಿರ್ಧಾರ ಮಾಡ್ಬೇಕಷ್ಟೆ. ಸಂಸ್ಥೆಯವರು ಏನು ಮಾಡ್ತಾರೋ ಅದ್ರ ಮೇಲೆ ನಾವು ಡಿಪೆಂಡ್ ಆಗೋದು.
ಹ್ಮ್ ಈಗ ಬಸ್ ಮಾಲೀಕರು ಮುಂಚೆ ಎಲ್ಲ ಓಡಿಸ್ತಾ ಇದ್ರಲ್ಲ, ಅಷ್ಟೇ ಬಸ್ಗಳು ಇದಾವ ಅಥವಾ ಲಾಸ್ ಆಗಿ ಓಡಿಸ?
ಹಾಂ, ಲಾಸ್ ಆಗಿ ಫಿಫ್ಟಿ ಪರ್ಸೆಂಟ್ ನಿಲ್ಲಿಸ್ಬಿಟ್ಟಿದ್ದಾರೆ.
ಫಿಫ್ಟಿ ಪರ್ಸೆಂಟ್ ನಿಲ್ಸಿದ ಬಸ್ಗಳ ಏನಾಯ್ತು?
ಸುಮ್ಮನೆ ನಿಂತಿದೆ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ.
ಹ್ಮ್
ಡೀಸೆಲ್ಲು ಟೈರು ಎಲ್ಲ ಬೆಲೆ ಜಾಸ್ತಿ ಆಗ್ತಾ ಇದ್ರೆ, ದಿನ ದಿನ ಏರ್ತಾ ಇದ್ರೆ ಎಲ್ಲೂ ಓಡ್ಸೋಕ್ಕಾಗ್ತಾ ಇಲ್ಲ,
ಹ್ಮ್
ಟ್ಯಾಕ್ಸ್ ಕಟ್ಟೋಕ್ಕೆ ಆಗೋದಿಲ್ಲ. ಆವಾಗ ನಮಗೆ ಲಾಸ್ ಆಗ್ತಾ ಇದೆ.
ಹ್ಮ್
ಓಡಿಸಿ ಲಾಸ್ ಆಗೋ ಬದಲು ನಿಲ್ಲಿಸ್ಬಿಟ್ಟು ಸುಖವಾಗಿರ್ಬೋದು ಅಂತ ನಿಲ್ಲಿಸಿದ್ದಾರೆ ಅಷ್ಟೆ.
ಹ್ಮ್
ಎಷ್ಟೋ ಗಾಡಿಗಳು ಆಲ್ರೆಡಿ ನಿಂತೋಗೈತೆ.
ಹ್ಮ್
ಏನೋ ನಿಂತೋಗಿರೋ ಬಗ್ಗೆ ಚರ್ಚೆ ಮಾಡಿದ್ರೆ ಪ್ರಯೋಜನ ಇಲ್ಲ.
ಹ್ಮ್
ಇವರು ಜನ ಉದ್ಧಾರ ಮಾಡ್ತೀವಿ, ನಾವು ಜನಕ್ಕೆ ಹೆಲ್ಪ್ ಮಾಡ್ತೀವಿ, ಐದೈದು ಯೋಜನೆಗಳು ಕೊಡ್ತೀವಿ ಅಂತ ಏನ್ ಕೊಟ್ಟು ಏನ್ ಪ್ರಯೋಜನ ಮಾಡ್ತಾರೆ? ಬೇಳೆ ಐಟಮ್ ಜಾಸ್ತಿ ಮಾಡೋರೆ, ಅಕ್ಕಿ ಐಟಮ್ ಜಾಸ್ತಿ ಮಾಡೋರೆ, ಎಣ್ಣೆ ಐಟಮ್ ಜಾಸ್ತಿ ಮಾಡೋರೆ, ಕುಡಿಯೋ ಎಣ್ಣೆ ಪ ಎಣ್ಣೆನೂ ಜಾಸ್ತಿ ಮಾಡೋರೆ,
ಹ್ಮ್ ಹ್ಮ್
ಇವತ್ತು ಡೀಸೆಲ್ ಬೆಲೆನೂ ಜಾಸ್ತಿ ಮಾಡೋರೆ. ಇದ್ದಕ್ಕಿದ್ದಂಗೆ ಸಡನ್ ಆಗಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡೋರೆ.
ಹ್ಮ್
ಏನಂತ ಮಾತಾಡ್ತೀರಾ? ಇವರು ಜನಕ್ಕೆ ನಮ್ಮ ಹತ್ರ ಕಿತ್ತಿ ನಮ್ಮ ನಮ್ಗೆ ಹೆಲ್ಪ್ ಮಾಡ್ಬೇಕಾ?
ನಿಮ್ ನಿಮ್ಗೆ ಹೆಲ್ಪ್ ಆಗಿದೆಯಾ ಈಗ ಯೋಜನೆಯಿಂದ?
ಅಲ್ಲ ಸರ್, ಈಗ ನಮ್ಮ ಹತ್ರ ಕಿತ್ತಿ ನಮ್ಮ ಮನೆ ಮಾಡ್ತಾರೆ ಹೆಂಗಸರುಗಳಿಗೆ. ಬಸ್ಸಲ್ಲಿ ಓಡಾಡಕ್ ಫ್ರೀ, ಆ ಎರಡ್ ಸಾವಿರ ಹಾಕ್ತೀವಿ ಅಂತ ಫ್ರೀ ಅಂತ ಕೊಡ್ತೀವಿ ಅಂತ ಇದು ಮಾಡ್ತಾವ್ರೆ. ಏನೋ ಏನಕ್ಕೆ ಸರ್ ಅದು? ದೇಶ ಉದ್ಧಾರ ಆಗತ್ತಾ?
ಸರ್, ಇವಾಗ ಹೆಂಗಸರು ಬಸ್ಸಲ್ಲಿ ಎಷ್ಟು ಪ್ರಮಾಣದಲ್ಲಿ ಓಡಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನೀವು ಕೂಡ ಟ್ಯಾಕ್ಸ್ ಕಟ್ಟಲೇಬೇಕು, ಜೊತೆಗೆ ಈ ಪೆಟ್ರೋಲ್ ಡೀಸೆಲ್ ಹಾಕ್ಲೇಬೇಕು.
ಕಟ್ತಾ ಇದೀವಿ ಸರ್, ಕಟ್ತಾ ಇದೀವಿ. ಅಟ್ಲೀಸ್ಟ್ ಹೋಗ್ಲಿ, ಇವಾಗ ಚಾರ್ಜ್ ಆರ ಫೋರ್ ಇಯರ್ಸ್ ಆಯ್ತು ಚಾರ್ಜ್ ಜಾಸ್ತಿ ಮಾಡಿ, ಅಟ್ಲೀಸ್ಟ್ ಚಾರ್ಜ್ ಆರ ಜಾಸ್ತಿ ಮಾಡೋರಾ? ಮೊನ್ನೆ ಎಲ್ಲ ಏನೋ ಟಿವಿಲಿ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ನ್ಯೂಸ್ ಎಲ್ಲ ತೋರಿಸ್ತಾ ಇದ್ರು. ಅದಾರ ಮಾಡೋರ ಹೋಗ್ಲಿ, ಅದು ಮಾಡಿಲ್ಲ. ಆಲ್ರೆಡಿ ಈಗ ಓಡ್ತಾ ಇರೋದೇ ಫಿಫ್ಟಿ ಪರ್ಸೆಂಟ್ ಬಸ್ಸು. ಈಗ ಒಂದೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಬೇರೆ ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಯಾವಾಗಿಂದ?
ಆಯ್ತು, ಒಂದು ಫಿಫ್ಟೀನ್ ಡೇಸ್ ಆಯ್ತು.
ಹ್ಮ್ ಹದಿನೈದು
ಒಂದನೇ ಆಲ್ರೆಡಿ ಒಂದನೇ ತಾರೀಕಿಂದ ಜಾರಿ ಆಗೋಗಿದೆ ಟ್ಯಾಕ್ಸು. ಒಂದೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಬೇರೆ ಜಾಸ್ತಿ ಮಾಡವ್ರೆ. ಪ್ಲಸ್ ಸಡನ್ ಆಗಿ ನಿನ್ನೆ ಏಕಾಏಕಿ ಸಾಯಂಕಾಲ ಮೂರುವರೆ ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ.
ಹ್ಮ್
ಎರಡು ಮೂರು ರೂಪಾಯಿ ಪೆಟ್ರೋಲ್ ಮಾಡಿದ್ರೆ. ಪ್ರತಿ ಸಾರಿ ಪೆಟ್ರೋಲ್ ಜಾಸ್ತಿ ಮಾಡ್ತಾ ಇದ್ರು, ಅದಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಡೀಸೆಲ್ ಕಡಿಮೆ ಮಾಡ್ತಾ ಇದ್ರು.
ಹ್ಮ್
ಸರಿ, ಕೇಂದ್ರ ಸರ್ಕಾರ ಬಂದು ಕಡಿಮೆ ಮಾಡ್ತು ಎರಡು ರೂಪಾಯಿನ. ಇವ್ರು ಏಕಾಏಕಿ ಎಲೆಕ್ಷನ್ ಮುಗಿದ ಇಮ್ಮಿಡಿಯೇಟ್ಲಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ರು. ಪ್ರೈವೇಟ್ ಬಸ್ ಅವ್ರು ಎಲ್ಲಿ ಹೋಗ್ತಾರೆ ಸಾರ್? ನಮಗೂ ಅರ್ಥ ಮಾಡ್ಕೋಬೇಕಲ್ಲ ಸರ್ಕಾರ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ಏನೋ ನಮ್ಮಲ್ಲೂ ವರ್ಕರ್ ಅವ್ರೆ. ಈಗ ಆಲ್ರೆಡಿ ಓಡ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ಬಸ್ಸು, ಫ್ರೀ ಮಾಡಿ ಓಡ್ತಾ ಇರೋದು ಫಿಫ್ಟಿ ಪರ್ಸೆಂಟು. ಅದರಲ್ಲಿ ಈ ಥರ ಎಲ್ಲ ಮಾಡಿದ್ರೆ ಸಡನ್ ಆಗಿ ಏನು ಮಾಡ್ಬೇಕು ನಾವು? ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿ, ಹಂಗೋ ತಡ್ಕೊಂಡು ಹಂಗೋ ಹಿಂಗೋ ಓಡಿಸ್ತಾರೆ, ನಮ್ಮ ಅವಸ್ಥೆಗೆ ಓಡಿಸ್ತಾರೆ ಅಷ್ಟೇ ಅಷ್ಟೇ ಸರ್ ಬಸ್ಗಳು. ಈಗ ಒಂದು ಬಸ್ ಉದಯರಂಗ ಅಂತ ಹೇಳಿದ್ರೆ ಉದಯರಂಗ ಬಸ್ ಒಂದು ಟೈಮಲ್ಲಿ ಅರವತ್ತೇಳು ಬಸ್ ಓಡ್ತಾ ಇತ್ತು, ಈಗ ಓಡ್ತಾ ಇರೋದು ಇಪ್ಪತ್ತು ಗಾಡಿ. ಇದೇ ಸ್ಟ್ಯಾಂಡಲ್ಲಿ ಇನ್ನೂರ ಇಪ್ಪತ್ತು ಗಾಡಿ ಓಡ್ತಾ ಇತ್ತು ಇದೇ ಸ್ಟ್ಯಾಂಡಲ್ಲಿ.
ಹ್ಮ್ ಹ್ಮ್
ಇವತ್ತು ಓಡ್ತಾ ಇರೋದೇ ಬರೀ ಮೂವತ್ತೈದು ಗಾಡಿ ಓಡ್ತಾ ಇದೆ
ಒಟ್ಟಾರೆ ಎಲ್ಲ ಬಸ್ಸು ಸೇರಿ
ಮೂವತ್ತೈದು ಗಾಡಿ ಓಡ್ತಿದ್ವಿ. ಎಲ್ಲಿ ಹೋದ್ರು ಎಲ್ಲ ಓನರ್ಗಳು ಎಲ್ಲ ಲಾಸ್ ಆದರು. ಕೊರೋನಾ ಬಂತು, ಕೊರೋನಾ ಇದನ್ನ ಚದುರಿಸ್ಕೊಳ್ಳೋಣ ಅಷ್ಟಕ್ಕೆ ಈ ಫ್ರೀ ಸರ್ಕಾರ ಎಲೆಕ್ಷನ್ ಬಂತು, ಕಾಂಗ್ರೆಸ್ ಸರ್ಕಾರ ಬಂತು, ಫ್ರೀ ಅಂತ ಮಾಡಿದ್ರು. ಫ್ರೀ ಮಾಡಲಿ ಸರ್, ಈಗ ತಮಿಳ್ನಾಡಲ್ಲಿ ಮಾಡವ್ರೆ, ಸಿಟಿ ಸರ್ವಿಸ್ ಮಾಡವ್ರೆ, ಇಲ್ಲಿ ಅವರು ಡಿಸ್ಟಿಕ್ ವೈಸ್ ಮಾಡಲಿ ಬಿಡಿ.
ಹ್ಮ್
ಡಿಸ್ಟಿಕ್ ವೈಸಲ್ಲಿ ಒಂದು ಮೂವತ್ತು ಕಿಲೋಮೀಟರ್ ಕೊಡಲಿ, ನಾವೇನು ಬೇಡ ಅಂತ ಹೇಳ, ಫ್ರೀ ಹೋಗ್ಬೇಡಿ, ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಬೇಡಿ, ಅದ್ರ ಬಗ್ಗೆ ಏನು ಕೇಳ್ತಾ ಇಲ್ಲ. ಯಾರಿಗೂ ಒಂದು ಅನುಕೂಲ ಮಾಡಿ. ಈಗ ಸರ್ಕಾರದಲ್ಲಿ ಮಾಡ್ತಾ ತಮಿಳ್ನಾಡಲ್ಲಿ ಮಾಡಿದ್ದಾರೆ ಸಿಟಿ. ಈಗ ಒಂದು ಕೆಂಗೇರಿಗೆ ಹೋಗುತ್ತೆ ಬಸ್ಸು, ಒಂದು ಇಪ್ಪತ್ತು ಗಾಡಿ ಹೋದ್ರೆ ಅದ್ರಲ್ಲಿ ಒಂದು ನಾಲ್ಕು ಗಾಡಿ ಫ್ರೀ ಮಾಡವ್ರೆ. ಹೆಬ್ಬಾಳ ಹೋಗುತ್ತೆ ಬಸ್ಸು, ಒಂದು ಮೂವತ್ತು ಗಾಡಿ ಹೋಗುತ್ತೆ, ಅದರಲ್ಲಿ ಒಂದು ಐದು ಗಾಡಿ ಫ್ರೀ ಮಾಡವ್ರೆ. ಆ ಥರ ಮಾಡಿ ಸರ್ಕಾರನೂ ಉಳಿತದೆ, ಏನೋ ಜನನೂ ಉಳಿತಾರೆ.
ಹ್ಮ್ ಹ್ಮ್
ಏನೋ ಈಗ ಬಸ್ ಡಿಪಾರ್ಟ್ಮೆಂಟ್ ಒಂದು ಬಸ್ ಓಡ್ತಂದ್ರೆ ಎಷ್ಟು ಜನ ಕೆಲಸ ಮಾಡ್ತಾರೆ? ಒಂದು ಬಸ್ಸಲ್ಲಿ ನಾಲ್ಕು ಜನ ಕೆಲಸ ಮಾಡ್ತಾರೆ. ಏಕೋದಕ್ಕೂ ರೋಡ್ಗೂ ಏಜೆಂಟು ಪ್ರತಿಯೊಬ್ಬರು ಇರ್ತಾರೆ, ಅವ್ರ ಜೀವನನೂ ನಡೀಬೇಕು. ಏನೋ ಎಷ್ಟೋ ಓನರ್ಗಳು ಪಾಪಾರಾಗ್ಬಿಟ್ರು ಸಾರ್.
ಹ್ಮ್
ಈ ಕೊರೋನಾ ಬಂದಮೇಲೆ, ಕೊರೋನಲ್ಲಿ ಒಂದೂವರೆ ವರ್ಷ ಗಾಡಿಗಳು ನಿಂತಿದ್ವು.
ಕೊರೋನಾ ಪುನಃ ಅದಾದ್ಮೇಲೆ ಆಪರೇಟ್ ಮಾಡಿದ್ರು ಗಾಡಿಗಳು. ಪುನಃ ಲಾಕ್ಡೌನ್ ಅಂತ ಆಯ್ತು, ಎರಡು ಎರಡು ಸರಿ ಲಾಕ್ಡೌನ್ ಆಯ್ತು. ಪುನಃ ಆಪರೇಟ್ ಮಾಡಿದ್ರು, ಪುನಃ ಸರೆಂಡರ್ ಮಾಡಿದ್ರು, ಪುನಃ ಆಪರೇಟ್ ಮಾಡಿದ್ರು. ಪುನಃ ಒಂದು ವರ್ಷ ಚೇತರಿಸ್ಕೊಂಡ್ರು ಅನ್ನೋ ಟೈಮ್ ಕರೆಕ್ಟಾಗಿ ಎಲೆಕ್ಷನ್ ಬಂತು, ಎಲ್ಲ ಸರ್ಕಾರ ಬಂತು, ಪಟ್ ಅಂತ ಫ್ರೀ ಅಂದ್ರು.
ಹ್ಮ್.
ಎಲ್ಲಿಂದ ತಗೋಬರ್ತಾರೆ?
ಈಗ ಒಂದು ವರ್ಷ ಆಯ್ತು ಸರ್ಕಾರ ಬಂದು.
ಹೌದು.
ಈಗ ರೇಟ್ ಮತ್ತೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ.
ಅದಕ್ಕೆ ನಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಿ ಅಂತಂದ್ರೆ, ರೇಟ್ ಜಾಸ್ತಿ ಮಾಡಿ, ಇಲ್ಲ ಒಂದು ಡಿಸ್ಟಿಕ್ ವೈಸ್ ಮಾಡಿ. ಈಗ ಬೇರೆ ರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಆ ಥರ ಒಂದು ಡಿಸ್ಟಿಕ್ ವೈಸ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಸರ್ಕಾರನೂ ಚೆನ್ನಾಗಿರುತ್ತೆ, ವರ್ಕರು ಚೆನ್ನಾಗಿರ್ತಾರೆ, ಏನೋ ಎಲ್ಲರೂ ಬದುಕ್ತಾರೆ. ನಿಮ್ಮನ್ನ ಒಳ್ಳೇದು ಮಾಡ್ಬಿಡಿ ನಾವು ಹೇಳ್ತಾ ಇಲ್ಲ, ಒಂದು ಒಳ್ಳೆ ರೀತಿ ಇದೆಯಲ್ಲ, ಈ ರೀತಿಯಿಂದ ಮಾಡಿ ಅಂತ ಹೇಳ್ತಾ ಇದೀವಿ. ಒಂದು ಮನವಿ ಮಾಡ್ತಾರೆ ನಿಮ್ಮನ್ನ. ಈಗ ಡೀಸೆಲ್ ಜಾಸ್ತಿ ಮಾಡಿದ್ದೀರಾ, ಟಿಕೆಟ್ ಜಾಸ್ತಿ ಮಾಡಿ, ನಾಲ್ಕು ವರ್ಷ ಆಗಿದೆಯಲ್ಲ, ಅದನ್ನು ಮಾಡಿ ಸರ್, ನಾವು ಬದುಕ್ತೀವಿ. ಏನೋ ನಮ್ಮನ್ನು ನಂಬಿ ವರ್ಕರ್ಗಳು ಅವ್ರೆ ಅಂತ ಒಂದು ಮನವಿ ಮಾಡ್ತೀವಿ ಸರ್ಕಾರಕ್ಕೆ. ನಾನಲ್ಲ, ನೀವೇ ಅನ್ಕೊಳಕಾಯ್ತಲ್ಲ, ಈ ಕಾಲಿಕ್ಕದ್ರೆ ಇಲ್ಲಿ ಹೋಯ್ತಾ ಇದ್ವಿ, ಇಲ್ಲಿ ಗಲೀಜು ಕೊಚ್ಚೆ ಸ್ಮೆಲ್ ಕುಡಿದೀವಿ ನಾವಿಲ್ಲೆಲ್ಲ. ಕೊಚ್ಚೆ ಕೊಚ್ಚಲಿ ಈ ಥರ ಶೂಗಳು ನಮ್ಮ ಹತ್ರ ಹೆಚ್ಚುದ ಶೂ ಹೋಗ್ಬಿಡ್ತು. ಅಂಥದ್ರಲ್ಲಿ ಜನ ಬರ್ತಾ ಇದ್ರು. ಆ ಥರ ಇದ್ರು ಜಾಗ ಸರ್ ಇದು. ಇದೆಲ್ಲ ಲಕ್ಷಾಂತರ ಜನ ಜೀವನ ಮಾಡಿ ಎಲ್ಲೆಲ್ಲೋ ಹೋಗವ್ರೆ ಅಂತ ಜಾಗ. ಇವತ್ತು ಬಸ್ ಇಲ್ಲ. ನಿಮಗೆ ಟೋಟಲ್ ನಿಮ್ಗೆ ಬಸ್ ಸ್ಟ್ಯಾಂಡ್ ಲೆಕ್ಕ ಮಾಡ್ರೆ ಒಂದು ಎರಡು ಸಾವಿರ ಗಾಡಿ ಬರ್ತಾ ಇತ್ತು. ಎರಡು ಸಾವಿರ ಗಾಡಿ ಬರ್ತಿತ್ತು ಮನುಷ್ಯನ, ಎರಡು ಸಾವಿರ ಬಸ್ ಓಡ್ತಾ ಇತ್ತು. ಎಷ್ಟು ಜನ ಜೀವನ ಮಾಡ್ತಾ ಇದ್ರು ಕುಟುಂಬ.